ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು mumthas. bhagavadgita ನನ್ನ ಪ್ರಕಾರ ಇದು ಈ ದೇಶದ ಆತ್ಮ ಅಂತಾನೆ ಹೇಳಬಹುದು. ಭಾರತದ ಹಿಂದೂ ಧರ್ಮದ ಅಂತಃಸತ್ವ ಇರೋದೇ ಈ bhagavadgita ಯಲ್ಲಿ ಅಂತ ನಾನು ಬಲವಾಗಿ ನಂಬ್ತೀನಿ. ಭಾರತ ಹಾಗೆ bhagavadgita ಯನ್ನ ಪ್ರತ್ಯೇಕವಾಗಿ ಊಹಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ನಿಮ್ಮಲ್ಲಿ ಎಷ್ಟು ಜನ bhagavadgita ಯನ್ನು ಓದಿದ್ದೀರಿ ನನಗೆ ಗೊತ್ತಿಲ್ಲ. ಓದಿದ್ರು ಓದದೆ ಹೋದ್ರೂ ನಿಮಗೇ ಗೊತ್ತಿಲ್ಲದ ಹಾಗೆ ನಿಮ್ಮ ಜೀವನದಲ್ಲಿ bhagavadgita ಹಾಗೆ ಅದರ ಸಾರ ಹಾಸುಹೊಕ್ಕಾಗಿ ಹೋಗಿರತ್ತೆ. ಅದು ನಮ್ಮ ಜೀವನದ ಮೇಲೆ, ನಮ್ಮ ಜೀವನ ಶೈಲಿಯ ಮೇಲೆ, ನಮ್ಮ ನಡವಳಿಕೆಗಳ ಮೇಲೆ, ನಮ್ಮ ಆಲೋಚನೆಗಳ ಮೇಲೆ ಸದಾ ತನ್ನದೇ ಪ್ರಭಾವವನ್ನ ಬೀರ್ತಾನೆ ಇರತ್ತೆ. ಹೌದು, bhagavadgita ಗೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಅಂತ ನೀವು ಕೇಳಬಹುದು. ಯಾಕಂದ್ರೆ ಅದರಲ್ಲಿರೋದು ಯಾವುದೋ ಕವಿಯದ್ದೋ ಲೇಖಕನದ್ದೋ ಮಾತಲ್ಲ, ಯಾವುದೋ ರಾಜ ಬರ್ದಿರುವಂಥದ್ದು ಅಲ್ಲ, ಅದು ಸಾಕ್ಷಾತ್ ಭಗವಂತನಿಂದಲೇ ರಚಿತ ಆದಂಥದ್ದು. shreekrishna ಪರಮಾತ್ಮನ ಜ್ಞಾನದಿಂದ ಉದ್ಭವವಾದಂಥ ಮಾತುಗಳವು. ವೇದ ಉಪನಿಷತ್ಗಳು ಕೂಡ ಜ್ಞಾನದ ಹಾಗೆ ತತ್ವದ ಮಾತುಗಳೇ ನಿಜ. ಆದರೆ ಅವೆಲ್ಲವೂ ಕೂಡ ನಮ್ಮ ಮಹಾನ್ ಋಷಿಮುನಿಗಳಿಂದ ಬರೆಯಲ್ಪಟ್ಟದ್ದು. ಆದರೆ ಗೀತೆ ಹಾಗಲ್ಲ, ಅದು ನೇರವಾಗಿ ವಿರಾಟ ರೂಪಿ ಶ್ರೀಕೃಷ್ಣನಿಂದ ಬಂದಿರುವಂಥದ್ದು. ಹೀಗಾಗಿ bhagavadgita ಯನ್ನ ನಾವು ಪ್ರಶ್ನಾತೀತ ಪುಸ್ತಕವನ್ನಾಗಿ ನೋಡ್ತೀವಿ. ಅದರಲ್ಲಿ ಬರುವಂತಹ ಪ್ರತಿ ಮಾತಿನಲ್ಲೂ ಕೂಡ ತರ್ಕ ಇದೆ, ವಿಶಾಲವಾದಂತಹ ಅರ್ಥ ಇದೆ, ಸರ್ವಕಾಲಕ್ಕೂ ಸಲ್ಲಬಲ್ಲಂತಹ ಮಾತುಗಳಿವೆ. ಅನ್ಯಧರ್ಮ ಮಾತ್ರ ಅಲ್ಲ, ಇಡೀ ಮಾನವ ಕುಲವೇ ಒಪ್ಕೊಳ್ಳುವಂತಹ ಸಾಲುಗಳು ಅದರಲ್ಲಿವೆ. ಅಸಲಿಗೆ bhagavadgita ಅಂತ ಹೇಳಿದ್ರೆ ಏನು? ಮೇಲ್ನೋಟಕ್ಕೆ ಅದು shreekrishna ಹಾಗೆ arjuna ನ ನಡುವೆ ಇರುವಂತಹ ಸಂಭಾಷಣೆ. ಕುರುಕ್ಷೇತ್ರ ಯುದ್ಧದಲ್ಲಿ pandava ಪಕ್ಷದ arjuna ಅಲ್ಲಿನ ಸಾವು ನೋವುಗಳನ್ನ, ರಕ್ತಪಾತವನ್ನ, ತನ್ನ ಸಂಬಂಧಿಗಳೇ ನೆಲಕ್ಕೆ ಉರುಳೋದನ್ನು ನೋಡಿದಾಗ ನೈತಿಕವಾಗಿ ಕುಗ್ಗ್ ಹೋಗ್ಬಿಡ್ತಾನೆ. ಈ ಯುದ್ಧ ಬೇಕಾ ಅನ್ನುವಂಥ ಪ್ರಶ್ನೆ ಆತನ ಒಳಗೆ ಉದ್ಭವಿಸ್ಬಿಡತ್ತೆ. ತಾನು ಮಾಡ್ತಾ ಇರುವಂಥದ್ದು ಸರಿನಾ ಅಥವಾ ತಪ್ಪ ಅನ್ನುವಂಥ ಜಿಜ್ಞಾಸೆ ಅವನಲ್ಲಿ ಹುಡ್ಕೊಂಡ್ಬಿಡತ್ತೆ. ಆಗ shreekrishna arjuna ನ ಎಲ್ಲಾ ಗೊಂದಲಗಳನ್ನ ಎಳೆ ಎಳೆಯಾಗಿ ಬಿಡಿಸ್ತಾ ಹೋಗ್ತಾನೆ. ಆಗ shreekrishna ನೀಡುವಂತಹ ಉಪದೇಶಗಳೇ bhagavadgita ಅಂತ ಅಜರಾಮರವಾಗತ್ತೆ. arjuna ನಿಗೆ ತಿಳಿ ಹೇಳುವಂತಹ ಹಾದಿಯಲ್ಲಿ shreekrishna ಹಿಂದೂ ಧರ್ಮದ ಫಿಲಾಸಫಿಗಳನ್ನ, ಧರ್ಮದ ತಿರುಳನ್ನ ನಮ್ಮ ಮುಂದೆ ತೆರೆದಿಡ್ತಾ ಹೋಗ್ತಾನೆ.
ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಗೀತೆ ಅಂತ ಹೇಳಿದ್ರೆ ಹಾಡು, ಭಗವತ್ ಅಂತ ಹೇಳಿದ್ರೆ ದೇವರು, ಭಗವಾನ್ ಅಂತ ಅರ್ಥ. ಹಾಗಾಗಿ bhagavadgita ಅಂತ ಹೇಳಿದ್ರೆ ದೇವರ ಗಾಯನ, ಭಗವಂತನ ಮಾತು, ದೇವಗಾನ, ಹೀಗೆಲ್ಲ ನಾವು ವ್ಯಾಖ್ಯಾನವನ್ನ ನೀಡಬಹುದು. ಸ್ನೇಹಿತರೆ, ಭಗವದ್ಗೀತೆಯನ್ನು ನಾವು ಮೂರು ವಿಭಾಗಗಳಲ್ಲಿ ವಿಂಗಡಿಸ್ತಾ ಹೋಗಬಹುದು. ವಿಚಾರ, ಕ್ರಿಯೆ, ಅದೇ ರೀತಿ ಫಲಾಫಲ. ವಿಚಾರ ಅನ್ನುವಂಥದ್ದು ಎಲ್ಲದಕ್ಕಿಂತ ಮೇಲ್ಪಟ್ಟಂಥದ್ದು. ಕ್ರಿಯೆ ಅನ್ನುವಂಥದ್ದು ವಿಚಾರದಿಂದ ಹುಟ್ಟುವಂಥದ್ದು. ಫಲಾಫಲ ಅನ್ನುವಂಥದ್ದು ಕ್ರಿಯೆಯಿಂದ ಸಿಗುವಂಥದ್ದು. ಒಳ್ಳೆ ಕ್ರಿಯೆಯಿಂದ ಪುಣ್ಯ ಸಿಗಬಹುದು, ಇನ್ನು ಕೆಟ್ಟ ಕ್ರಿಯೆಯಿಂದ ಪಾಪ ಸುತ್ಕೋಬಹುದು. ಧರ್ಮ ಮತ್ತು ಅಧರ್ಮದ ಕ್ರಿಯೆಗೆ ತಕ್ಕ ಹಾಗೆ ನಮಗೆ ಫಲಗಳು ಸಿಗತ್ವೆ. ಈ ಮೂರು ಹಂತಗಳು ಅಂದ್ರೆ ವಿಚಾರ, ಕ್ರಿಯೆ, ಫಲಾಫಲಗಳು, ಇವು ನಮ್ಮ ಜೀವನವನ್ನ ಹೇಗೆ ರೂಪಿಸುತ್ತೆ ಅನ್ನುವಂಥದ್ದನ್ನ ಭಗವದ್ಗೀತೆ ಬಹಳ ಅಂದ್ರೆ ಬಹಳ ಅದ್ಭುತವಾಗಿ ತಿಳಿಸ್ಕೊಡತ್ತೆ. ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ, ಭಗವದ್ಗೀತೆಯಲ್ಲಿರುವಂಥದ್ದು ಒಟ್ಟು ಹದಿನೆಂಟು ಅಧ್ಯಾಯ. ಹದಿನೆಂಟು ಅಧ್ಯಾಯಗಳಲ್ಲಿರುವಂತಹ ಒಟ್ಟು ಶ್ಲೋಕಗಳ ಸಂಖ್ಯೆ ಏಳ್ನೂರು. ಪ್ರತಿ ಅಧ್ಯಾಯವನ್ನ ಇಲ್ಲಿ ಯೋಗ ಅಂತ ಕರೆಯಲಾಗತ್ತೆ. ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಭಗವದ್ಗೀತೆ ಪ್ರತಿ ಅಧ್ಯಾಯಕ್ಕೂ ಕೂಡ ಮನುಷ್ಯನನ್ನ ಮೋಕ್ಷ ಮಾರ್ಗದತ್ತ ಕರ್ಕೊಂಡು ಹೋಗುವಂತಹ ಶಕ್ತಿ ಇದೆ. ಭಗವದ್ಗೀತೆಯ ಎರಡು ಪ್ರಮುಖ ಸಬ್ಜೆಕ್ಟ್ಗಳು ಅಂದ್ರೆ ಅದು ಮೋಹ, ಅದೇ ರೀತಿ ಮೋಕ್ಷ. ನಾವು ಏನು ಅಟ್ಯಾಚ್ಮೆಂಟ್ ಅಂತ ಹೇಳ್ತೀವಿ, ಅದನ್ನೇ ಭಗವದ್ಗೀತೆಯಲ್ಲಿ ಮೋಹ ಅಂತ ಬರೀತಾರೆ. ನಮ್ಮ ಎಲ್ಲ ನೋವು, ದುಃಖ, ಒದ್ದಾಟಗಳಿಗೆ ಮೂಲವೇ ಈ ಮೋಹ ಅಂತ ಹೇಳುತ್ತೆ ಭಗವದ್ಗೀತೆ. ಮೋಹದ ಬಂಧನದಿಂದ ಹೇಗೆ ಬಿಡುಗಡೆ ಹೊಂದುವಂಥದ್ದು, ಧರ್ಮ ಮಾರ್ಗದಲ್ಲಿ ಹೋಗ್ತಾ ಇರುವಾಗ ಮೋಹ ನಮ್ಮನ್ನ ಹೇಗೆಲ್ಲ ಬಂಧಿಸುತ್ತೆ, ಹೇಗೆ ಅದರಿಂದ ಹೊರಗೆ ಬರುವಂಥದ್ದು ಅನ್ನುವಂಥದ್ದನ್ನ ಭಗವದ್ಗೀತೆ ನಮಗೆ ತಿಳಿಸ್ಕೊಡತ್ತೆ. ಇಂಟ್ರೆಸ್ಟಿಂಗ್ಲಿ, ಭಗವದ್ಗೀತೆ mahabharatha ದ ಒಂದು ಅತಿ ಮುಖ್ಯವಾದಂತಹ ಭಾಗ. mahabharatha ಹದಿನೆಂಟು ಪುಸ್ತಕಗಳಲ್ಲಿ ಬರತ್ತೆ. ಆ ಹದಿನೆಂಟು ಪುಸ್ತಕಗಳಲ್ಲಿ ಆರನೇ ಪುಸ್ತಕವೇ ಭಗವದ್ಗೀತೆ. ಆರನೇ ಪುಸ್ತಕ ಭೀಷ್ಮ ಪರ್ವ. ಆ ಭೀಷ್ಮ ಪರ್ವದಲ್ಲಿ ನಮಗೆ ಭಗವದ್ಗೀತೆ ಸಿಗತ್ತೆ. ಭೀಷ್ಮ ಪರ್ವದ ನಲವತ್ತು ಅಧ್ಯಾಯಗಳಲ್ಲಿ ಇಪ್ಪತ್ತ ಐದು ಅಧ್ಯಾಯ arjuna ಮತ್ತು shreekrishna ನ ಸಂಭಾಷಣೆಗೆ ಮೀಸಲಾಗಿದೆ.
ಸ್ನೇಹಿತರೆ, ಆ ಅಧ್ಯಾಯಗಳೇ bhagavadgita. ನೀವು ಭೀಷ್ಮ ಪರ್ವದಲ್ಲಿರುವಂತಹ bhagavadgita ಯನ್ನು ಓದಿ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ನಿಮಗೆ ಸರಿ ತಪ್ಪುಗಳ ಸ್ಪಷ್ಟ ಪರಿಕಲ್ಪನೆ ಗ್ರಹಿಕೆಗೆ ಸಿಕ್ಬಿಡುತ್ತೆ. ಯಾವುದು ಸರಿ ಯಾವುದು ತಪ್ಪು ಅನ್ನುವಂತಹ ಜಡ್ಜ್ಮೆಂಟ್ ತಗೊಳ್ಳೋದಕ್ಕೆ ನಿಮ್ಮ ವಿವೇಚನಾ ಶಕ್ತಿ ಗಟ್ಟಿಯಾಗ್ಬಿಡತ್ತೆ. ನೋವುಗಳಿಗೆ, ಬೇಸರಗಳಿಗೆ ನೀವು ಕಾರಣವನ್ನ ಹುಡುಕಿ ಯಾವತ್ತೂ ಸೋಲೋದಿಲ್ಲ. ನಿಮ್ಮ ಜೀವನದ ಉದ್ದೇಶ ಏನು, ಪರಮಾರ್ಥ ಏನು ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಬಿಡತ್ತೆ. ಬದುಕು, ಸಾವು, ಕರ್ಮ, ಭಾಗ್ಯ ಇವೆಲ್ಲದರ ಬಗ್ಗೆ ನಿಮಗೆ ಬಹಳ ಸರಿಯಾದ ಚಿತ್ರಣ ಸಿಕ್ಬಿಡತ್ತೆ. ಮನಸ್ಸನ್ನ ಹೇಗೆ ಹಿಡಿತದಲ್ಲಿ ಇಟ್ಕೋಬೇಕು, ಜೀವನವನ್ನ ಹೇಗೆ ಬ್ಯಾಲೆನ್ಸ್ಡ್ ಆಗಿ ನಡೆಸ್ಬೇಕು ಅನ್ನೋದ್ರ ಬಗ್ಗೆ ಪ್ರಬುದ್ಧತೆ ಬರತ್ತೆ. bhagavadgita ಅನ್ನುವಂಥದ್ದು ಜ್ಞಾನದ ಆಗರ, ಅದು ಪಾಸಿಟಿವಿಟಿಯ ಪವರ್ ಹೌಸ್. ಪುರಾತನ ಭಾರತದ ಹಾಗೆ ಹಿಂದೂ ಧರ್ಮದ ಪರಂಪರೆಯ ಮೂಲ ಈ bhagavadgita. ಆದ್ರೆ ಎಂಥ ವಿಪರ್ಯಾಸ ನೋಡಿ, ಇಲ್ಲಿ ಸರ್ಕಾರಿ ಹಾಗೆ ಅನುದಾನಿತ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ bhagavadgita ಕಲಿಸೋದಕ್ಕೆ ನಿರ್ಬಂಧ ಇದೆ. ಆದ್ರೆ ಮುಸಲ್ಮಾನರ ಹಾಗೆ ಕ್ರೈಸ್ತರ ಧರ್ಮ ಗ್ರಂಥಗಳನ್ನ ಕಲಿಸೋದಕ್ಕೆ ಆರ್ಟಿಕಲ್ ಇಪ್ಪತ್ತ ಎಂಟು, ಇಪ್ಪತ್ತ ಒಂಬತ್ತು ಹಾಗೆ ಮೂವತ್ತರ ಪ್ರಕಾರ ಅನುಮತಿಯನ್ನು ಕೊಡಲಾಗತ್ತೆ. ಸಮಾಧಾನದ ವಿಚಾರ ಏನು ಅಂತ ಹೇಳಿದ್ರೆ, gujarat ಸರ್ಕಾರ ಈಗ ಶಾಲೆಯ ಸಿಲೆಬಸ್ನಲ್ಲಿ bhagavadgita ಯನ್ನು ಅಳವಡಿಸಿರುವಂಥದ್ದು. ಇದು ಪ್ರತಿ ರಾಜ್ಯದಲ್ಲಿ ಜಾರಿಗೆ ಬರೋ ಹಾಗೆ ಆದ್ರೆ ಈ ದೇಶದ ಇಂಟಲೆಕ್ಚುಯಲ್ ಲೆವೆಲ್ ನಿಜಕ್ಕೂ ಕೂಡ ಅದ್ಭುತ ಆಗೋದು ಖಂಡಿತ. ಅಸಲಿ ಜ್ಞಾನ, ಅಸಲಿ ಸಾತ್ವಿಕತೆ ಅನ್ನುವಂಥದ್ದು ಮೈಗೂಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಪ್ರತಿ ಶಾಲೆಗಳಲ್ಲೂ ಕೂಡ bhagavadgita ಕಲಿಸೋ ಹಾಗೆ ಆಗ್ಲೇಬೇಕು. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.